ಸರ್, ಗುರುವಾರ ಪ್ರತಿಭಟನೆ ಆಗ್ತಾ ಇದೆ ಬಿಜೆಪಿ ಅವರು.
ಸರ್, ಪ್ರತಿಭಟನೆ ಇದೆ ಸರ್. ಬಿಜೆಪಿ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಅವ್ರು ಮಾಡಲಿ, ಯಾರು ಬೇಡ ಅಂತ ಹೇಳಿದವರು?
ಹಾಂ
ಅವರ ಪ್ರತಿಭಟನೆ ಮಾಡೋರನ್ನ ಯಾರು ಬೇಡ ಅನ್ನೋ ಕೇಳ್ತಾಯಿದ್ದೆ. ಅವರ ಪ್ರತಿಭಟನೆಯಲ್ಲಿ ಉರುಳಿಲ್ಲ ಅಂತಾಯಿತು. ಮೈಸೂರು ಪ್ರತಿಭಟನೆ ಮಾಡಿದ್ರು, ಅದಕ್ಕೂ ಎಲ್ಲ ಉತ್ತರ ಕೊಟ್ಟಿದ್ದೀವಿ ನಾವು. ಹಾಂ,
ಸರ್, ಇವತ್ತು ಆಲ್ಮಟ್ಟಿ ಜಲಾಶಯಕ್ಕೆ ಹೋಗ್ತಾ ಇದ್ರಿ ಸರ್, ಬಾಗಿನ ಅರ್ಪಿಸುವಂತೆ.
ಆಲ್ಮಟ್ಟಿ ತುಂಬು ತುಳುಕ್ತಾ ಇದೆ, ಮಳೆ ಬರ್ತಾ ಇದೆ. ಬಟ್ ಇನ್ನೂ ಕೆಲವು ಕಡೆ ನಮ್ಮ ಮಂಡ್ಯ ರೂರಲ್ಲು ಇಲ್ಲೆಲ್ಲ ಇನ್ನೂ ಸ್ವಲ್ಪ ಮಳೆ, ಕೆರೆಗಳು ತುಂಬಿಲ್ಲ, ಬೇರೆ ಕಡೆ ಎಲ್ಲ ಸ್ವಲ್ಪ ನೀರು ಆಗ್ತಾಯಿದೆ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ನಮ್ಮ ತುಂಗಭದ್ರಲ್ಲಿ ನಮ್ಮ ಎಲ್ಲ ನೌಕರರಿಂದ ಹಿಡಿದು ಅಧಿಕಾರಿಗಳಿಂದ ಇಂಜಿನಿಯರ್ಸ್ ಎಲ್ಲ ಸೇರಿ ಒಳ್ಳೆ ಕೆಲಸ ಮಾಡಿ ಇಡೀ ದೇಶ ಗಮನಿಸ್ತಾ ಇತ್ತು ನಮ್ಮ ಡ್ಯಾಮನ್ನು. ಇವತ್ತು ಅದನ್ನು ಒಂದು ಕಂಟ್ರೋಲ್ ತಂದಿದ್ದಾರೆ. ಸೊ ಎಲ್ಲ ನಮ್ಮ ವಿರೋಧ ಪಾರ್ಟಿಯವರೆಲ್ಲ ಭಾಳ ಟೀಕೆ ಮಾಡ್ತಿದ್ರು, ನಾನೇನು ಮಾತಾಡಲಿಲ್ಲ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ ಹೇಳಿದ್ದೆ. ಆ ಕೆಲಸ ಉಳಿದಿದೆ. ಸೊ ಈಗ ಸದ್ಯಕ್ಕೆ ತುಂಬಿದ ಮೇಲೆ ತಿರ್ಗಾ ನಾನು ಮುಖ್ಯಮಂತ್ರಿಗಳಾಗಲಿ ಹೋಗಿ ತಿರ್ಗಾ ಪೂಜೆ ಮಾಡಿ ಬಾಗಿನ ಅರ್ಪಿಸುವಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ. ಅವರೆಲ್ಲರೂ ಕೂಡ ಯಾರು ದುಡಿದಿದ್ದಾರೆ ಅವರೆಲ್ಲರೂ ಕೂಡ ಗೌರವನ ಅರ್ಪಿಸುವಂಥ ಕೆಲಸ ಕೂಡ ನಾವು ಮಾಡ್ತೀವಿ. ನಂಬರ್ 1. ಇವತ್ತು ಆಲ್ಮಟ್ಟಿಗೆ ಹೋಗಿ ಮುಗಿಸ್ಕೊಂಡು ಬರ್ತೀವಿ.
ಸರ್, TB dam ಆಯುಷದ ಬಗ್ಗೆ ಏನಾದ್ರು ವರದಿ ಕೊಟ್ಟಿದ್ದಾರಾ ಸರ್? ಅದು ಫ್ಯೂಚರಲ್ಲಿ
ಅದನ್ನು ಸಪ್ರೇಟ್ ಒಂದು ಟೀಮ್ ಮಾಡಿ ಕಳಿಸಿದ್ದೀವಿ.
ಹಾಂ
ಇಡೀ ರಾಜ್ಯದ ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಸೇಫ್ಟಿ ವಿಚಾರದಲ್ಲಿ ತಾವು ಗಮನಿಸಬೇಕು ಅಂತ ಹೇಳಿ ಒಂದು ಟೀಮ್ ಮಾಡಿ, ಟೆಕ್ನಿಕಲ್ ಟೀಮ್ ಮಾಡಿ ನಾವು ಕಳಿಸ್ಕೊಟ್ಟಿದ್ದೀವಿ.
ಸರ್, ಗುರುವಾರ ಪ್ರತಿಭಟನೆ ಆಗ್ತಾ ಇದೆ ಬಿಜೆಪಿ ಅವರು.
ಸರ್, ಪ್ರತಿಭಟನೆ ಇದೆ ಸರ್. ಬಿಜೆಪಿ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಅವ್ರು ಮಾಡಲಿ, ಯಾರು ಬೇಡ ಅಂತ ಹೇಳಿದವರು?
ಹಾಂ.
ಅವರ ಪ್ರತಿಭಟನೆ ಮಾಡೋರನ್ನ ಯಾರು ಬೇಡ ಅನ್ನೋ ಕೇಳ್ತಾಯಿದ್ದೆ. ಅವರ ಪ್ರತಿಭಟನೆಯಲ್ಲಿ ಉರುಳಿಲ್ಲ ಅಂತಾಯಿತು. ಮೈಸೂರು ಪ್ರತಿಭಟನೆ ಮಾಡಿದ್ರು, ಅದಕ್ಕೂ ಎಲ್ಲ ಉತ್ತರ ಕೊಟ್ಟಿದ್ದೀವಿ ನಾವು. ಹಾಂ, ಸೊ ಅವ್ರ ಇಂಟರ್ನಲ್ ಪಾರ್ಟಿ ಭಾಳ ಬಿಕ್ಕರಿಂಗ್ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.